I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ ಬೀಡಲ್ಲಿ ಲೀವ್ಸ್ ಡಿಸೈನ್ನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ಒಂದು ಲೀವ್ಸನ್ನು ಈ ರೀತಿ ಬರ್ಕೊಳ್ಳೋಣ. ನೋಡಿ, ಈ ರೀತಿ ಬರ್ಕೊಳ್ಳೋಣ. ಫಸ್ಟು ಬರ್ಕೊಂಡು ಇದನ್ನು ಕ್ರಾಸ್ ಆಗಿ ಇಲ್ಲಿ ನೋಡಿ ಈ ರೀತಿ ಕ್ರಾಸ್ ಕ್ರಾಸ್ ಆಗಿ ಹಾಕೊಳ್ಳೋದು. ಹಾಕಾದ ನಂತರ ಈ ಬೀಡ್ ಏನಿದೆಯಲ್ಲ, ಈ ಬೀಡನ್ನು ದಾರದೊಳಗಡೆಗೆ ನೋಡಿ, ಇದು ಸ್ವಲ್ಪ ದೊಡ್ಡದಾಗಿದೆ, ಎರಡೇ ನೋಡೋಣ ಸಾಕಾಗತ್ತಾ ಅಂತ. ನೋಡಿ ಸಾಕಾಗತ್ತೆ, ಯಾಕೆಂದರೆ ಇನ್ನೂ ಕಟ್ ಬೀಡ್ ವರ್ಕಲ್ಲಿ ಚಿಕ್ಕದು ಬರುತ್ತೆ, ಅದಾದರೆ ಮೂರು ಮೂರರಿಂದ ನಾಲ್ಕು ಸಾಕಾಗತ್ತೆ. ಇದು ಅದು ಒಂದು ಸೈಜು, ಇದು ಇದ್ರ ಒಂದು ಸೈಜು, ಅದು ಎರಡು ಬೀಡ್ ಬರುತ್ತೆ. ಅದಕ್ಕೋಸ್ಕರ ಇದು ಎರಡೇ ಸಾಕಾಗತ್ತೆ. ಎರಡೆರಡೇ ಹಾಕಿ ನೋಡಿ ಈ ರೀತಿ ವಾಪಸ್ ಎಳ್ಕೊಂಡು ಪುನಃ ಇನ್ನೆರಡು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಆ್ಯಡ್ ಮಾಡ್ಕೊಂಡು ಇದನ್ನು ಇಲ್ಲಿ ತಗೊಂಡು ಈ ರೀತಿ ಪುನಃ ಅದನ್ನು ಇಲ್ಲಿವರೆಗೂ ನೋಡಿ. ಈಗ ಇದನ್ನು ಇಲ್ಲಿ ಇದನ್ನು ಅಷ್ಟೇ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದ ನಂತರ ಪುನಃ ಇಲ್ಲಿಂದ ವಾಪಸ್ ದಾರ ತಂದು ಅಲ್ಲಿಗೆ ಲಾಕ್ ಮಾಡಿ ಪುನಃ ಎರಡು ಕಟ್ಟು ಬೀಡನ್ನು ತಗೊಳ್ಳೋಣ. ಇದು ಲೆಂತಿಯಾಗಿರುವಂಥ ಕಟ್ ಬೀಡಾಗಿರೋದ್ರಿಂದ ನಮಗೆ ಎರಡೇ ಸಾಕಾಗ್ತಿದೆ. ಇನ್ನೂ ಚಿಕ್ಕ ಸೈಜ್ ಬರುವಂಥದ್ದಾದರೆ ನಾಲ್ಕು ನಮಗೆ ಬೇಕಾಗತ್ತೆ. ನೋಡಿ ಈ ರೀತಿ ಚಿಕ್ಕ ಕಟ್ ಬೀಡಲ್ಲೂ ನಾನು ಯಾವ ರೀತಿ ಇವೆಲ್ಲ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಕಟ್ ಬೀಡಲ್ಲಿ ನಾನಾ ಥರ ಬರುತ್ತೆ. ಈ ರೀತಿ ಮಾಡ್ಕೊಂಡು ಪುನಃ ಇದನ್ನು ವಾಪಸ್ ಇಲ್ಲೇ ತಗೊಂಡೋಗಿ ಲಾಕ್ ಮಾಡ್ಕೊಂಡು ಪುನಃ ಅಲ್ಲಿಂದ ದಾರನೇ ಎಳ್ದಿಟ್ಕೋಬೇಕು. ಇಟ್ಕೊಂಡು ಇನ್ನೆರಡನ್ನು ಇದೇ ರೀತಿ ಸೇರಿಸ್ಕೋಬೇಕು. ನೋಡಿ ಇದೇ ರೀತಿ ಈ ರೀತಿ ಸೇರಿಸ್ಕೊಂಡು ಪುನಃ ಇಲ್ಲಿ ಲಾಕನ್ನು ಮಾಡ್ಕೊಂಡು ಪುನಃ ಇದನ್ನು ಇಲ್ಲಿಂದ ಎಳ್ಕೋಬೇಕು. ಪುನಃ ಈಗ ಇಲ್ಲಿಂದ ಇದನ್ನು ಪುನಃ ಎರಡನ್ನೇ ತಗೊಂಡು ಪುನಃ ಇದನ್ನು ಒಳಗಡೆಯಿಂದ ದಾರಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಾದ ನಂತರ ನೋಡಿ ಪುನಃ ಇದನ್ನು ಎರಡನ್ನು ದಾರದೊಳಗೆ ಸೇರಿಸಿ ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಈಗ ಇಲ್ಲಿಗೆ ಒಂದು ಎಂಡು ನಾಟನ್ನು ಕೊಡ್ತಾಯಿದ್ದೀನಿ. ಕೊಟ್ಟಿದ್ದಾದ ನಂತರ ಇದಕ್ಕೆ ಸುತ್ತ ನಾವು ಔಟ್ಲೈನನ್ನು ಕೊಡಬೇಕಾಗತ್ತೆ. ಯಾಕಂದರೆ ಹಿಂಗೆ ಬಿಟ್ಬಿಟ್ರೆ ಅದು ಶೇಪು ನೀಟಾಗಿ ಕಾಣಲ್ಲ. ಜೊತೆಗೆ ಇಲ್ಲಿ ಬರುತ್ತೆ, ತೋರಿಸ್ಕೊಡ್ತೀನಿ ನೋಡಿ, ಡಿಫ್ರೆನ್ಸ್ ನೋಡ್ಬೋದು. ಈ ರೀತಿ ಈ ರೀತಿ ಬಂದಾಗ ಸ್ವಲ್ಪ ಕ್ರಾಸಾಗಿ ಬರುತ್ತೆ. ಆ ಕ್ರಾಸಾಗಿ ಬಂದಾಗ ನಾವು ಎರಡು ಲೇಯರಲ್ಲಿ ನಾವು ಚೈನ್ ಸ್ಟಿಚ್ಚನ್ನು ಮಾಡಿಕೊಂಡ್ರೆ ಇದು ಕ ಕ್ಲಿಯರಾಗಿ ನಮಗೆ ಏನು ಡಿಸೈನ್ ಬರುತ್ತಲ್ಲ ಅದು ಗೊತ್ತಾಗುತ್ತೆ. ಈಗ ಜರಿ ಥ್ರೆಡ್ಡಿಂದ ನಾನು ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಈಗ ನೋಡಿ, ಈ ರೀತಿ ಹಾಕ್ಕೊಂಡು ಇದನ್ನು ಲಾಕ್ ಮಾಡ್ಕೊಂಡು ನೋಡಿ ಈ ರೀತಿ ಬರುತ್ತೆ. ಇದು ಕ್ರಾಸಾಗಿ ಆಗಿರೋದ್ರಿಂದ ಸ್ವಲ್ಪ ಡಿಸ್ಟೆನ್ಸ್ ಬರುತ್ತೆ. ಹಾಗಾದ ನಾವು ಎರಡು ಲೇಯರಲ್ಲಿ ಜರಿ ಥ್ರೆಡ್ಡಿಂದ ಔಟ್ಲೈನನ್ನು, ಜರಿ ಥ್ರೆಡ್ಡೇ ಆಗ್ಬೋದು, ಸಿಲ್ಕ್ ಥ್ರೆಡ್ಡೇ ಆಗ್ಬೋದು, ಔಟ್ಲೈನನ್ನು ಕೊಡೋದ್ರಿಂದ ನಿಮಗೆ ಈ ಡಿಸ್ಟೆನ್ಸು ಏನೂ ಕಾಣೋದಿಲ್ಲ. ಈಗ ನೋಡಿ, ಎರಡು ಲೇಯರಲ್ಲಿ ನಾವು ಇದನ್ನು ಔಟ್ಲುಕ್ ಔಟ್ಲೈನ್ ಏನಿದೆ ಕೊಡೋದ್ರಿಂದ ನಮಗೆ ಅದು ಲೀವ್ಸ್ ಲುಕ್ಕು ನಮಗೆ ಖಂಡಿತ ಬರುತ್ತೆ. ಅದು ಸ್ವಲ್ಪ ಡಿಸ್ಟೆನ್ಸ್ ಉಳ್ಕೊಳ್ಳೋದ್ರಿಂದ ನಮಗೆ ಅದಕ್ಕೆ ನಾವು ಎರಡು ಲೇಯರು ಮಾಡಲೇಬೇಕಾಗತ್ತೆ. ನೋಡಿ, ಇಲ್ಲಿ ಈ ರೀತಿ ಸುತ್ತ ಒಂದು ಲೇಯರ್ ಆದಮೇಲೆ ಪಕ್ಕದಲ್ಲಿ ಇನ್ನೊಂದು ಎರಡು ಲೇಯರನ್ನು ನಾವು ಔಟ್ಲೈನಾಗಿ ಕೊಡಬೇಕಾಗತ್ತೆ. ಕೊಟ್ಟಾಗ ನೋಡಿ, ಒಂದು ಲೈನು ನಿಮಗೆ ಒಂದೇ ಲೈನು ಬೇಕು ಅಂದರೂ ಸಾಕು. ಪ್ರಾಕ್ಟೀಸಲ್ಲಿ ನೀವು ಕ್ಲಿಯರಾಗಿ ಇದು ಮಾಡಬೇಕು ಅಂದಾಗ ನೀವು ಎರಡು ಲೈನ್ ಕೊಡ್ತೀನಿ, ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ. ನೋಡಿ, ಇದು ಎರಡು ಲೈನ್ ಕೊಟ್ಟಾಗ ಥಿಕ್ನೆಸ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಈ ರೀತಿ ಬರುತ್ತೆ. ಇದಂತೂ ಬ್ರೈಡಲ್ ಬ್ಲೌಸ್ಗಂತೂ ಈ ಡಿಸೈನು ತುಂಬ ಅಪ್ಲೈ ಆಗುತ್ತೆ. ಪ್ರತಿಯೊಂದು ಬ್ರೈಡಲ್ ಕಟ್ ವರ್ಕ್ ಬೀಡಲ್ಲಿ ಈ ಡಿಸೈನ್ ಖಂಡಿತವಾಗೂ ಲೀವ್ಸ್ ಡಿಸೈನ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಫ್ಲವರ್ ಡಿಸೈನ್ಗೆಲ್ಲ ಯಾವ ರೀತಿ ಕಟ್ ಬೀಡ್ ವರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತಾ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದಕ್ಕೆ ಎಣ್ಣಾಟನ ಕೊಡೋಣ. ನೋಡಿ, ಎಣ್ಣಾಟನ ಕೊಟ್ಟರೆ ಆಯ್ತಿದು. ಈಗ ನೋಡ್ಬೋದು ಫುಲ್ಲು ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡಿ. ಈಗ ನೋಡಿ, ಇಲ್ಲಿ ತೋರಿಸ್ತೀನಿ. ಈಗ ನೋಡಿ ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ಬಂದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಲೀವ್ಸ್ ಡಿಸೈನ್ ಪರ್ಫೆಕ್ಟಾಗಿ ಬಂದಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಮತ್ತು ಪ್ರಾಕ್ಟೀಸ್ ಮಾಡೋದಂತ ಮರೆಯಬೇಡಿ ಮರಿಬೇಡಿ ಪ್ರಾಕ್ಟೀಸ್ ಮಾಡೋದನ್ನು ಮರಿಬೇಡಿ. ಪ್ರಾಕ್ಟೀಸ್ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಫಾಸ್ಟ್ ನಿಮಗೆ ಬರುತ್ತೆ, ಕ್ಲಾರಿಟಿ ಬರುತ್ತೆ, ಮತ್ತು ಫಿನಿಶಿಂಗ್ ಬರುತ್ತೆ, ಇವೆಲ್ಲ ಬರುತ್ತೆ. ಅದಕ್ಕೋಸ್ಕರ ಪ್ರತಿದಿನ ಇಷ್ಟು ಟೈಮು ಅಂತ ಇದಕ್ಕಿಟ್ಟು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಬೆಸ್ಟ್ ಆರಿ ವರ್ಕರ್ ನೀವು ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.